ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು Prashant honkhanee. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಪಿಎಂ ನರೇಂದ್ರ ಮೋದಿ ಅವರು ವಾಹನ ಸವಾರದಾರರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ನಿಮ್ಮದೊಂದು ಲೈಸೆನ್ಸ್ ಕ್ಯಾನ್ಸಲ್ ಆಗತ್ತೆ ಅಥವಾ 6 ತಿಂಗಳ ಒಳಗಾಗಿ ನೀವು ಜೈಲಿನಲ್ಲಿ ಇರಬೇಕಾಗತ್ತೆ. ಈ ಒಂದು ರೂಲ್ಸ್ ಅನ್ನ ಫಾಲೋ ಮಾಡಲೇಬೇಕಾಗತ್ತೆ ಎಲ್ಲ ಒಂದು ವಾಹನ ಸವಾರದಾರರು. ಮೊದಲನೇದಾಗಿ ಪ್ರಮುಖವಾದದ್ದು ಬೈಕ್ ಸವಾರದಾರರು. ಬೈಕ್ ಸವಾರದಾರರು ಈ ಒಂದು ಎರಡು ಕೆಲಸ ಏನಾದರೂ ಮಾಡ್ಲಿಲ್ಲಪ್ಪ ಅಂದ್ರೆ 6 ತಿಂಗಳು ಜೈಲು ಶಿಕ್ಷೆ ಆಗತ್ತೆ, ಇಲ್ಲ ಅಂದ್ರೆ ನಿಮ್ಮೊಂದು ಡ್ರೈವಿಂಗ್ ಲೈಸೆನ್ಸ್ ಇದೆಯಲ್ಲ 6 ತಿಂಗಳ ಒಳಗಾಗಿ ಕ್ಯಾನ್ಸಲ್ ಆಗತ್ತೆ. ಇದೊಂದು ಅರ್ಥ ಮಾಡ್ಕೋಬೇಕು. 6 ತಿಂಗಳ ತನಕ ಪರ್ಮನೆಂಟ್ ಆಗಿ ಕ್ಯಾನ್ಸಲ್ ಆಗತ್ತೆ. ಮತ್ತೆ ಎಲ್ಲಿ ಬೇಕಾದ್ರೂ ತೋರ್ಸಕ್ ಹೋದ್ರೆ ದಂಡ ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಪರಿಸ್ಥಿತಿ ಮಾಡಿದ್ದಾರೆ ಕೇಂದ್ರ ಸರ್ಕಾರದಿಂದ ಪಿಎಂ ನರೇಂದ್ರ ಮೋದಿ ಅವರು. ಏನ್ ಕೆಲಸ ಮಾಡಬೇಕು, ಯಾವುದು ಏನು ಅಂತ ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಕೊನೆತನಕ ನೋಡಿ. ಬರೀ ನಿಮಗೆ ಸುಮಾರು 5ರಿಂದ 6 ದಿನ ಮಾತ್ರ ಟೈಮ್ ಇರೋದು. ಅಷ್ಟರೊಳಗಾಗಿ ಈ ಒಂದು ವಿಡಿಯೋ ಸ್ಕಿಪ್ ಮಾಡಿ ಮತ್ತೆ ಮುಂದ್ಗಡೆ ಹೋದ್ರೆ ಮುಗೀತು, ನಿಮ್ಮ ಒಂದು ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಆಗತ್ತೆ, ಇಲ್ಲ ಅಂದ್ರೆ 3 ತಿಂಗಳಿನಿಂದ 6 ತಿಂಗಳೊಳಗೆ ಜೈಲಿನಲ್ಲಿ ಇರ್ಬೇಕಾಗತ್ತೆ. ಯಾವುದು ಏನು ಅಂತ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, 1 ರೂಪಾಯಿ ಕೂಡ ನಿಮ್ಗೆ ಅವಕಾಶ ಇರೋದಿಲ್ಲ ಕೊಟ್ಟೋದಕ್ಕೆ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಸೆಂಟ್ರಲ್ ಗೌರ್ಮೆಂಟು ಪಿಎಂ ನರೇಂದ್ರ ಮೋದಿ ಅವರು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಇವ್ರು ಏನ್ ಪ್ಲಾನ್ ಮಾಡ್ತಿದ್ದಾರೆ ಅಂದ್ರೆ, ಹಂಗಾರ ಮಾಡಿ ಒಟ್ಟು ಜನರಿಂದ ಹಣವನ್ನ ಲೂಟಿ ಮಾಡೋದು, ಬಳಸೋದು ಎಲ್ಲ ಎಷ್ಟಿದೆ ಅಂದ್ರೆ ಅಷ್ಟೆಲ್ಲ ಹಣವನ್ನ ಲೂಟಿ ಮಾಡ್ಕೊಂಡು ಬಳಸ್ಕೊಳ್ಳೋದು. ಇದೇ ಕೆಲಸ ಮಾಡ್ಕೊಂಡು ಕೂತಿರ್ತಾರೆ ಬರೇ ಸೆಂಟ್ರಲ್ ಗೌರ್ಮೆಂಟ್ದವರು. ಯಾರಿಂದ ಎಷ್ಟು ಹಣ ಲೂಟಿ ಮಾಡಬೇಕು, ಈಗ ಭಿಕ್ಷಕರು ಕೂತಿದ್ದಾರೆ ಅಂದ್ಮೇಲೆ ಕೂಡ ಅವರಿಂದ ಕೂಡ ಎಷ್ಟು ಕೊಡುವಂತ ಜನ ಇದ್ದಾರೆ. ಈಗ ಈ ಒಂದು ಪರಿಸ್ಥಿತಿ ಇರುವಂತ ವ್ಯಕ್ತಿಗಳಲ್ಲಿ ಇಲ್ಲಿ 2 ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ ಬೈಕ್ಗಳಿಗೆ. ಮೊದಲನೇ ರೂಲ್ಸು ಇದು ಕಡ್ಡಾಯವಾಗಿ ಇರಲೇಬೇಕಾಗತ್ತೆ ಬೈಕ್ಗಳಿಗೆ. ಮೊದಲನೇದಾಗಿ ನಿಮ್ಮ ಬಳಿ ಹೆಲ್ಮೆಟ್ ಇರಬೇಕಾಗತ್ತೆ, ಕಡ್ಡಾಯವಾಗಿ ಹೆಲ್ಮೆಟ್ ಇರಲೇಬೇಕು. ಕೇಂದ್ರ ಸರ್ಕಾರದಿಂದ ಜಾರಿ ಮಾಡಿದ್ದಾರೆ. ಈಗ ಮೊದಲಿಗೆ ಎಲ್ಲಿ ಬೇಕಾದ್ರೂ ಹೆಲ್ಮೆಟ್ ಇಲ್ಲದೆ ಹೋಗ್ತಾ ಇದ್ದಾರೆ, ಆದ್ರೆ ಹಾಗಲ್ಲ. ಈಗ ಸಿಕ್ತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇಂದಾನೆ 3 ತಿಂಗಳು ಜೈಲು ಶಿಕ್ಷೆ, ಇಲ್ಲಾಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಆಗತ್ತೆ. ಮೊದಲನೇದಾಗಿ ಹೆಲ್ಮೆಟ್. ಇನ್ನೊಂದು ಎಲ್ಲ ಒಂದು ಬೈಕ್ಗಳಿಗೆ ಅರ್ಥ ಮಾಡ್ಕೊಳ್ಳಿ, ಎಲ್ಲ ಒಂದು ಬೈಕ್ಗಳಿಗೆ ಡಿಸ್ಕ್ ಬ್ರೇಕ್ ಇರಬೇಕಾಗತ್ತೆ. ಮುಂದಿನ ಗಾಲಿಗೆ ಡಿಸ್ಕ್ ಬ್ರೇಕ್ ಇರಲೇಬೇಕು. ಏನ್ ಹೇಳ್ತಾ ಇದ್ದೇನೆ ನಾನು, ಅದು ಹೆಡ್ಲೈಟ್ ಅಲ್ಲ, ಅದಲ್ಲ, ಇದಲ್ಲ, ಡಿಸ್ಕ್ ಬ್ರೇಕ್ ಇರಬೇಕಾಗತ್ತೆ. ಈಗ ಬಂದಿರುವಂತ ಮಾಹಿತಿ ಪ್ರಕಾರ, ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಎಲ್ಲ ಒಂದು ಬೈಕ್ಗಳಿಗೆ ಡಿಸ್ಕ್ ಬ್ರೇಕ್ ಇರಬೇಕಾಗತ್ತೆ. ಅಂತ ಒಂದು ಬೈಕ್ಗಳು ಕಡ್ಡಾಯವಾಗಿ ಇರ್ಬೇಕಂತ ರೂಲ್ಸ್ ಕೊಟ್ಟಿದ್ದಾರೆ. ಅದ್ರ ಬಳಿಕ ಇನ್ನೊಂದು, ಎಲ್ಲ ಒಂದು ವಾಹನಗಳಿಗೆ ಕಂಡ್ಯಾಳು ಅಂದ್ರೆ ಕಂಡಳಿಕೆಗಳು ಕಡ್ಡಾಯವಾಗಿ ಇರಬೇಕಾಗತ್ತೆ. ಕಂಡ್ಯಾಳ ಅಂತಿರಲ್ಲ, ಆ ಒಂದು ಮಿರರ್, ಈ ಒಂದು ಮಿರರ್ ಕಡ್ಡಾಯವಾಗಿ ಇರಲೇಬೇಕಾಗತ್ತೆ ಎಲ್ಲ ಒಂದು ಬೈಕ್ಗಳಿಗೆ. ನಮ್ಮ ಒಂದು ಹಳ್ಳಿ ಭಾಷೆಗಳಲ್ಲಿ, ಅದೇ ರೀತಿಯಾಗಿ ನಮ್ಮ ಒಂದು ಉತ್ತರ ಕರ್ನಾಟಕ ಭಾಷೆಗಳಲ್ಲಿ ಕಂಡ್ಯಾಳ ಅಂತಾಳೆ. ನಿಮಗೆ ಏನಂತಾರೆ ಒಂದ್ಸರಿ ಕಮೆಂಟ್ನಲ್ಲಿ ತಿಳಿಸಿ. ಮಿರರ್ ಇರುತ್ತಲ್ಲ, ಆ ಒಂದು ಮಿರರು ಬೈಕ್ಗಳಲ್ಲಿ ತುಂಬಾ ಜನ ಪ್ಯಾಷನ್ ಕಾಣುತ್ತೆ ಅಂತೇಳಿ ಮಿರರನ್ನ ತೆಗೆದಿಡ್ತೀರ. ಈ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ತೆಗೆದಿಟ್ರೆ ಪೊಲೀಸ್ನವ್ರು ಏನಾದ್ರು ಹಿಡಿದ್ರೆ 3 ತಿಂಗಳು ಜೈಲು ಶಿಕ್ಷೆ, ಏನೂ ಹೇಳೋದಿಲ್ಲ, ಪಾವತಿ ಹೇರೋದಿಲ್ಲ, ಏನೂ ಮಾಡೋದಿಲ್ಲ. ನಿಮ್ಮ ಒಂದು ಗಾಡಿ ಒಯ್ತಾರೆ ಅಥವಾ ನಿಮ್ಮನ್ನು ಒಯ್ತಾರೆ. 3 ತಿಂಗಳು ಜೈಲು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಇಲ್ಲಾಂದ್ರೆ ನಿಮ್ಮ ಒಂದು ಡ್ರೈವಿಂಗ್ ಲೈಸೆನ್ಸು ಕ್ಯಾನ್ಸಲ್ ಆಗತ್ತೆ. 3-6 ತಿಂಗಳ ತನಕ ಕ್ಯಾನ್ಸಲ್ ಆಗತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಈಗೇನಾದ್ರೂ ಕ್ಯಾನ್ಸಲ್ ಆತಂದ್ರೆ ಮುಂದಿನ ವರ್ಷನೇ ಸ್ಟಾರ್ಟ್ ಆಗೋದು ಅದು.
ಎಲ್ಲ ಒಂದು ವಿದ್ಯಾರ್ಥಿಗಳ ಸಾರಿ ಎಲ್ಲ ಒಂದು ಅಭ್ಯರ್ಥಿಗಳಿಗೆ ಈ ಒಂದು ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಎಲ್ಲರೂ ಈ ಒಂದು ರೂಲ್ಸ್ಗಳನ್ನ ಫಾಲೋ ಮಾಡಿ. ಮೊದಲನೇದಾಗಿ ಮಿರರ್ ಇರಬೇಕು ಕಡ್ಡಾಯವಾಗಿ, ಅದ ನಂತರ ಡಿಸ್ಕ್ ಬ್ರೇಕ್ ಇರಬೇಕಾಗತ್ತೆ, ಅದ ನಂತರ ಕಡ್ಡಾಯವಾಗಿ ನಿಮ್ಮ ಬಳಿ ಚಲಾಯಿಸುವಾಗ ಹೆಲ್ಮೆಟ್ ಇರಬೇಕಾಗತ್ತೆ. ಇದೆಲ್ಲ ರೂಲ್ಸ್ ಕೊಟ್ಟಿದ್ದಾರೆ. ಇನ್ನು ಹಲವಾರು ರೂಲ್ಸ್ ಇದ್ದಾವೆ, ಅದು ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತಾನೆ, ಒಂದೊಂದಾಗಿ ವಿಡಿಯೋ ಮಾಡಿ. ಇದೆಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗಲಿ.